ತುಕಾರ ಸರ್ ನಾವೆಲ್ಲ ಚಾಂಗ್ಬಲ್ಲ ಕಂಪ್ನಿ ಅದೇವ್ರಿ ಆರೋಡಿ ಬಿರಪ್ಪ ಬಾಳುಮಾಮ ಕಂಪ್ನಿ ಅದೇವ್ರಿ ಹೊಣ ಮುಳಿದ್ ಹೋಗ್ಸಿದ ಅಮೋಗ್ಸಿದ್ ಬಲಗೈ ಭಂಟ್ ಅಂತ ಹೇಳ್ತಾರ್ರಿ ಅದು ಹೊಂದ ಮುಳಿದ್ ಹೋಗ್ಸಿದ ಏನು ರಾಜಕೀಯ ಮಾಡಾಕ ಬಂದು ಏನು ನಾಲ್ಕು ಬಡ್ಡಿ ಅವ್ರು ಪೂಜೆ ಮಾಡ್ತಿದ್ರು ಏನು ಬ್ಯಾರದವ್ರು ಯಾರು ಪೂಜೆ ಮಾಡ್ತಿದ್ರು ಅದಷ್ಟು ಹೇಳಬೇಕ್ರಿ ಮತ್ತು ಹುಲ್ಜಂತಿ ಮಾಡಿಂಗ್ರೆ ಏನು ದೀಪಾವಳಿದಾಗ ಯಾಕೆ ಹೊಳ್ಯಾಗ ಪೂ ಭೇಟಿ ಆಗ್ತಾವ್ ಪಲ್ಲಕ್ಕಿವ ಮತ್ತು ಶಿದ್ರದ್ದು ಪೇಟಿ ಶ್ರಾವಣ ತಿಂಗಳದಾಗ ಯಾಕೆ ಆಗ್ತಾವೆ ಅದಷ್ಟು ಹೇಳ್ಬೇಕು ರೀ ನಾವೇನು ಬಿಡ್ರಿ ಯಾವುದು ಡೊಳ್ಳ ದಡಲ್ ಅಂದ್ರೆ ನಾವು ರೀ ನೀವು ಅಷ್ಟು ನಾವು ನುಡ್ದಿಲ್ರಿ ಕಲ್ತಿಲ್ಲ ರೀ ಖರೇ ನಾವು ಸಿದ್ಧರತ್ನ ಮದಗೊಂಡು ಮಹಾರಾಜರ ಶಿಸು ಮಕ್ಕಳು ನಾವು ಅವರ ಡೊಳ್ಳು ಸೈಕಲ್ ಮ್ಯಾಗ ಕಟ್ಟಿ ಸಿದ್ಧಟಿಗೆ ಬೆಳೆಸ್ಯಾರ ನೀವು ಹಾಡ್ಕ್ಯಾಗ ಬೆಳೆಸಲತ್ರಿ ನಿಮಗೂ ನಾವು ಚಿರನೂರ ಆಗ್ತೀವ್ರಿ ಖರೆ ನೀವು ಅದಷ್ಟು ಹೇಳ್ಬೇಕು ರೀ ಹೊಣ್ಣು ಮುಳಿದು ಹೋಗಿ ಭಕ್ತರ ಸಂಬಂಧ ಬಂದು ಏನ ಪೂಜೆ ಸಂಬಂಧ ಬಂದು ಏನ್ ರಾಜಕಾರಣ ಸಂಬಂಧ ಬಂದು ಅದಷ್ಟ್ ಹೇಳ್ಬೇಕ್ರಿ ಇದೊಂದು ನಾ ಸಣ್ಣ ಭಕ್ತ ಅದೇನ್ರಿ ಶೀತದಂತ ಪೂಜಾರನೋ ಸಮುದ್ರದಂಥ ಭಕ್ತನೋ ನಾವ್ ಭಕ್ತರ ಅದಿವ್ರಿ ಒಂದು ಐವತ್ತು ರೂಪಾಯಿ ಅದು ನಮ್ಮ ಗುಡ್ಡಾಪುರ ದಾನಮ್ಮ ನಮಗ ಆಶೀರ್ವಾದ ಮಾಡಿರೀ ಅದಷ್ಟು ಕೊಟ್ಟೇವ್ರಿ ನಮಸ್ಕಾರ ಗೊತ್ತಾಗ್ತದೆ ಯಾಕಂದ್ರ ಈ ಸತ್ಯ ಸಂಘದ ಸೇವಾ ದಿವಸ ಸಿಗುದು ಅಲ್ಲಿ ಇದು ಹೌದು ಹೌದು ಯಾಕಂದ್ರೆ ಇದು ಒಂದು ಸಮಯದ ಸಮಯದ ನಾವು ಮೊದಲು ಎದಕ್ಕೆ ಕಿಮ್ಮತ್ತು ಕೊಡ್ಬೇಕಂದ್ರೆ ಸಮಯಕ್ಕೆ ಕಿಮ್ಮತ್ತು ಕೊಡ್ಬೇಕು ಸಮಯ ಯಾಕೆ ಕೊಡ್ಬೇಕು ಯಾಕ್ರಿ ಶ್ರೀ ಕೃಷ್ಣ ಪರಮಾತ್ಮ ಅರ್ಜುನಿಗೆ ಈ ಮಾತು ಹೇಳ್ತಾನೆ ಏನಂತರಿ ಅರ್ಜುನ ಸಮಯ ಅರ್ಥ ಕಳಿಬೇಡ ಹೌದು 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 ಯಾಕೆ ಅರ್ಥ ಕೇಳದ ಹಿಂದಿದ್ದುದು ಯೋಗ ನಾಳಿಗಿರುದಿಲ್ಲ ಇರುವುದಿಲ್ಲ ಸಮಯದೊಳಗೆ ಜಗತ್ತೆ ಹುಟ್ಟುತ್ತದೆ ಹೌದ ಸಮಯದೊಳಗೆ ಜಗತ್ಯ ಬೆಳೀತದ ಬೆಳೀತದ ಸಮಯ ಅನ್ನುವುದೇ ನಾನೇ ಇದ್ದ ಹೌದಾ ಹೌದ ಹೌದು ಹೌದು ಅದಕ್ಕೆ ಸಮಯ ಎರ್ಥ ಕಳಿಬೇಡ ಹೌದು ಅವಾಗ ಯುದ್ಧ ನಡೆದಂತ ಯುದ್ಧ ಭೂಮಿ ಒಳಗೆ ಅರ್ಜುನನ ರಥ ಹೋಯ್ತು ಹ ಇದ್ ಕವರವರು ಪಾಂಡವರು ಇದ್ದದ ಹೌದು ಇದ್ದದ ಒಳಗೆ ಮಧ್ಯದೊಳಗ ರಥ ಅರ್ಜುನಿಗೆ ಇನ್ನು ಇದ್ದು ಚಾಲು ಮಾಡಿ ಹೌದು ನಾ ಈ ಕಾಡಿ ಗೀತಾ ಜ್ಞಾನ ನಿನಗೆ ಹೇಳ್ತ ಹೌದು ಹೌದು ಅವಾಗ ಅರ್ಜುನ್ ಅಂದ ಪರಮಾತ್ಮ ಈ ಕಾಡಿ ಕವರವರು ಕೂಡ ಇದ್ದ ಮಾಡಿ ಗೆದಿಯತಿ ಹೌದು ಹೌದು ಗೀತಾ ಜ್ಞಾನ ಕಿವಿಲೆ ಕೇಳತಿ ಎರಡು ಹೆಂಗ ನಡೀತದೆ ಎರಡು ಕೆಲಸ ಮಾಡ್ಲಕ್ಕ ಬರಂಗಿಲ್ಲ ಬರುದಿಲ್ಲ ಅವ್ರಿಗೆ ಹೊಡೆದರೆ ಒಡಸ್ ಅಂತ ಹೇಳಿ ಒಂದ್ ಹೇಳು ಹೌದ್ ಹೌದು ಅದು ಬಿಟ್ಟು ಗೀತಾ ಜ್ಞಾನ ಕೇಳತ್ ಹೇಳಿ ಒಂದ್ ಹೇಳು ಹೌದು ಹೌದು ಈ ಕಡೆ ಕೌರವ್ರು ಕೂಡ ಇದ್ ಮಾಡಿ ಗೆದಿಯತಿ ಈ ಕಡೆ ಗೀತಾ ಜ್ಞಾನ ಇದ್ದ ಭೂಮಿ ಆಗಿರ್ಲಿಂತ ಹೇಳ್ತಿ ಇದು ಸಾಧ್ಯ ಯಾರಿಗ ಆಗ್ತದೇನಂತ ಕೇಳದ ಅರ್ಜುನ ಹೌದು ಹೌದು ಅವಾಗ ಪರಮಾತ್ಮ ಹೇಳ್ತಾನೆ ಅರ್ಜುನ್ಗ ಏನಂತ ಹೇಳಿ ಎರಡೂ ಸಾಧ್ಯ ಆಗ್ತದ ಎರಡೂ ಸಾಧ್ಯ ಆಗ್ತದ ಬರ್ತದ ಬರ್ತದ ನಾ ಹೇಳುದು ಗೀತಾ ಜ್ಞಾನ ತಿಳ್ಕೊಳಕ್ಕ ಬರ್ತದ ಹೌದ ಹೌದು ಹೌದು ಹಂಗಂತ ಕೇಳದ ಹೌದು ಹಿಂಗ ಮಾಡಿ ನಿನ್ನ ಇಂದ್ರಿಗಳಿಂದ ಯುದ್ಧ ಮಾಡು ಹ ನಿನ್ನ ಕೈಗಳಿಂದ ಕಾಲಿನಿಂದ ಯುದ್ಧ ಮಾಡು ಮಾಡು ನಿನ್ನ ಒಳಗೆ ಒಂದು ಮನಸ್ಸದ ಅದು ನನ್ನ ಮ್ಯಾಗಿಡು ಕಡೆ ಹೇಗೆ ಹೇಳ್ತಾನಿ ಹೌದ ನಿನ್ನ ಕೈಗಳು ಕಾಲುಗಳಿಂದ ಯುದ್ಧ ಮಾಡು ನಿನ್ನ ಒಳಗ ಒಂದು ಮನಸ್ಸದ ಅದು ನನ್ನ ಮ್ಯಾಗಿಡು ಆ ಕಡೆ ಅದು ಗೆದ್ದಿತ್ತದ ಈ ಕಡೆ ಇದನ್ನು ಗೆದಿತ್ತದ ಹೌದಾ ಹೌದ ಹೌದು ಹೌದು ಇದು ಯಾರ ಮಾಡ್ಯಾರ ಮೂರು ಲೋಕದಾಗ ಅಂದ್ರೆ ಅರ್ಜುನ್ ಒಬ್ಬನಿಗೆ ಸಾಧ್ಯ ಮಾಡಿದ ಹೌದು ಹೌದು ಈ ಕಡೆ ಕವರವರ್ಗೂ ಇದ್ದು ಮಾಡಿ ಇದೂ ಗೆದ್ದದ ಹೌದ ಗೀತಾ ಜ್ಞಾನ ಕೃಷ್ಣಂದು ಕಿವಿಲೆ ಇದ್ದ ಭೂಮಿ ಒಳಗೆ ಹೌದು ಹೌದ ಈ ಮಾತು ನಿಮಗೆ ಹೇಳಬೇಕಾಗಿದೆ ಯಾಕೆ ಹೇಳ್ಬೇಕ್ರಿ ನಾವು ಒಂದು ಇದ್ದ ಭೂಮಿ ಒಳಗಿದ್ದೇವೆ ಇದು ಯಾವಾಗ ಇದ್ರಿ ಇದು ಹೆಂಡತಿ ನಂದು ಮಕ್ಕಳ ನಂದು ಹೊಲ ನಂದು ಮನಿ ನಂದು ಐಶ್ವರ್ಯ ನಂದು ಮಾಡಿ ನಂದು ಗಾಡಿ ನಂದು ಹ ಈ ಹೌದು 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 ಈ ಇದ್ದದೊಳಗೆ ನಿತ್ತು ನಾವು ಎಲ್ಲಾ ಮರ್ತಿದ್ದೆವು ಹೌದು ಹೌದು ಈ ಯುದ್ಧದೊಳಗೆ ಏನ್ ಮಾಡ್ಬೇಕ್ರಿ ಏನ್ ಮಾಡ್ಬೇಕ್ರಿ ನಿಮ್ಮ ಹೊಲ ಮನಿಯೊಳಗ ಕಬ್ಬಿನ ಒಳಗ ಕಸ ತಗಿರಿ ಗಳಿ ಹೊಡ್ರಿ ಬೇಕಾದ್ರೀನ್ ಭೂಮಿ ಒಳಗೆ ನಿಂತು ಮಾಡು ಮಾಡು ನೀ ಹೊರದೊಳಗೆ ನಿಂತ ಕೆಲಸ ಮಾಡು ನಿನ್ನ ಮನಸ್ಸನ್ನು ಒಂದು ಗುಡ್ಡದ ಮುತ್ತಿನ ಮ್ಯಾಗಿ ಇಡು ಅದನ್ನು ಗೆದಿತ್ತದ ಇದನ್ನು ಗೆದಿತ್ತದ ಹೌದು ಇಷ್ಟೇ ಮತ್ತಿಲ್ಲ ಹೌದು ನಾವು ಮಾಡದಂತ ಸಿದ್ಧಟಿಗೆ ಬಹಳ ಹೌದು ಅದು ತಿಂಗಳ ಪರ್ಯಂತರು ಹೇಳಿದ್ರು ಮುಗಿಲಾರ ಸಿದ್ಧಟಿಕೆ ಅದ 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 ಇದು ಎರಡು ಮೂರು ತಾಸನಾಗ ಮುಗಿಸಿದ್ದ ಮುತ್ತೆ ಅಲ್ಲ ಹೌದ ಹೌದ ಹೌದು ಏನೋ ಅದರ ಒಳಗೆ ಕುಡುಪು ಕುಡಪು ಆದಂತ ಮೂಲ ಮೂಲ ಶೈಗಳನ್ನು ಹೇಳಿ ತಮ್ಮ ಮನರಂಜನೆ ಮಾಡುವುದ ಮಾಡುವುದರ ಮೇಲಿನ ವಾದ ವಾದಿಟ್ಟಿರಿ ಹೌದು ಹಾಲು ಮತದಲ್ಲಿ ಮಾಳಿಂಗ್ರ ಮಾಡದಂತ ಇತಿಹಾಸದ ಒಂದೊಂದು ವಾದ ಮಾಡ್ರಿ ಹೌದು ಯಾಕ ಅವನು ಉಡಿ ಒಳಗೆ ಅನ್ನ ಅವನ್ ಅಂದ್ರೆ ಅವಂದೇ ಮಾಡ್ರಿ ಹೌದು ಇರ್ಲಿ ನಾವೇನು ಮಾಡಬಾರ್ದಂತಿಲ್ಲ ಏನೇರೇ ಮಾತಾಡ್ಕೊತ ಮಾತಾಡ್ಕೊತು ಅಮೋಗ್ಸಿದ್ ಹಿಂಗ ಮಾಳಿಂಗ್ರ ಹಿಂಗ ಹೊರಟ ಮಾತು ಮಾತಾಡುವ ಆಗ್ಯಾವ ಅಂತ ಹೇಳಿ ನಾವು ಬಹಳ ಮಾತಾಡಲ್ಲ ಹೌದು ಹೌದು ಇದ್ದಟ್ಟೆ ಮಾತಾಡು ಮೇಳಗಳಿಲ್ಲ ಏನಾರ ಏನಾರ ಬಾಯಿಲೆ ಮಾತಾಡ್ತಾವ್ ಅವು ಮಾತಾಡಬಾರ್ದು ಅಂತ ಹೇಳಿ ನಾವು ಬಹಳ ವಾದ ಮಾಡಲ್ಲ ಏನೋ ನೀವು ಹೌದು ಮಾಡಬೇಕಾಗ್ತದೆ ಇಲ್ಲಿ ಕೈಲಾಸದಲ್ಲಿ ಗುರುವಿನಲ್ಲಿ ದುಡಿದು ಗುರುವಿನ ಭೂಲೋಕ ಕೇಳಿಸದ ಹೌದು ಅಪ್ಪ ಘಳಸಿ ಆಸ್ತಿ ಭೂಮಿಗೆ ತಂದ ತಂದಾನ ಯಾರು ಕೈಲಾಸದ ಒಡಿ ಅಮಶಿದ ಹೌದು ಅವ ತಂದಂತದು ಗುರುವಿನಲ್ಲಿ ಬೇಡಿ ತಂದಂತದು ಮಕ್ಕಳಿಗೆಲ್ಲರಿಗೆ ಕೊಟ್ಟ ಹೌದು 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 ಮಾಯಾದ ಮಗ ಮಾಧುಲಿಂಗ ಪ್ರಸಾದ್ ಗಂಟ ಕೊಟ್ಟ ತೇರ್ವಾಡಮಂಗರ ಈಗ ಕಂಬಳಿ ಕೊಟ್ಟ ಕರ್ಣಿ ಮಲ್ಕಾರ್ಸಿದ ಬೆತ್ತ ಕೊಟ್ಟ ಹೌದು ಹೌದು ತನ್ನ ಸಸಿ ಪಂಚವ ಪಲ್ಲಕ್ಕಿ ಪದವಿ ಕೊಟ್ಟ ನಾಲ್ಕು ಮಂದಿ ಸತ್ಯ ಧರ್ಮರೊಳಗೆ ಬಿಳಿಗನಿಸಿದ ದೇವೀಂದ್ರ ಪದವಿ ಕೊಟ್ಟ ಹೌದು ಹೌದು ಇಂದ್ರ ಪದವಿ ಇಂದ್ರ ಪದವಿ ದೇವೇಂದ್ರ ಪದವಿ ಇಂದ್ರ ಪದವಿ ಕೊಟ್ಟ ಹೌದು ಇನ್ನು ಕಲ್ಲೂರ್ ಮುತ್ಯಾಗ ಹೇಳಿಕೆ ಕೊಟ್ಟ ಹೌದು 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 ಹೌದಲ್ರಿ ಹೌದು ನನ್ನ ಮನಕಾರಿ ಸಿದ್ಧ ಹಿಂಡು ನೀ ಪುಂಡ ಸಿದ್ಧ ಕಲಿಯೋಗದಲ್ಲಿ ಕೃಷ್ಣ ಅವತಾರ ಹೇಳಿ ಅವನಿಗೆ ಬಿರಿದಿಟ್ಟ ಹೌದು ಹಿಂಗ ಜಗತ್ತದಲ್ಲಿ ಗುರುವಿನಲ್ಲಿ ಬೇಡಿ ತಂದದು ಆಸ್ತಿ ಎಲ್ಲ ಮಕ್ಕಳಿಗೆ ಕೊಟ್ಟ ಹೌದು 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 ನಮ್ಮ ಸಕಲ ಹೌದ್ರಿ ಕೇಳುದು ಏನಾದ್ರೆ ಕೇಳುದು ಹಿಂಗೆ ನಮ್ದು ಅದು ಮಾಳಪ್ಪ ಅವ್ರು ಹೇಳ್ತಾರ ಹೌದು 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 ಅವನಿಗೆ ಅಮ್ಮ ಅಮೋಕ್ಸಿದ ಹಂಗ ನಾಲ್ಕು ಮಂದಿ ಮಕ್ಕಳ ಹಂಗ ಅವನಿಗೆ ನಾಲ್ಕು ಮಂದಿ ಹೌದು ಹೌದಿಲ್ರಿ ಹೌದು ಮಾಳಿಂಗರಾಯ್ ತಂದುದು ಗಳಿಸುದು ಆಸ್ತಿ ನಾಲ್ಕು ಮಂದಿ ಮಕ್ಕಳಿಗೆ ಯಾನೆ ಕೊಟ್ಟ ಹೌದು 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 ಅವ್ರು ಆಸ್ತಿ ತೊಗೊಂಡ್ರು ಜಗತ್ತದಲ್ಲಿ ಏನು ಪಾವಡ ಹೌದು ಊರಿಗೋದ್ರು ಯಾವ್ಯಾವ ಊರಿಗೆ ಹೋದ್ರು ಆ ಪಾವಡ ತಗೊಂಡು ಏನೇನು ಕೆಲಸ ಮಾಡಿದ್ರು ಹೌದು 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 ಹೌದ್ರಿ ಹೌದು ಅನಂತದ್ದು ನಿಮ್ಗೆ ಎಷ್ಟು ತಿಳಿತದ ನಾವು ಇಟ್ಟು ಅಂತ ಅನ್ನೋದಿಲ್ಲ ಇಲ್ಲ ಇಲ್ಲ ಅವ್ರ ಎಷ್ಟು ಹೇಳ್ಯಾರ ಇಟ್ಟು ಹೇಳಿ ದೈವದ ಅವ್ರು ಹೇಳ್ಯಾರ ಅಂತ ಹೇಳಿ ನಾವು ಕೇಳುದೇಳ್ಬೇಕಾಗ್ಯಾವ ಅದಕ್ಕ ಇಂದಿನ ದಿವಸ ಇಲ್ಲಿ ಏನು ಹೇಳುದಾ ಅಂತ ಕೇಳಿದ್ರೆ ಏನದ ರೀ ಯಾರು ಅನಭಾವದಲ್ಲಿ ಹೌದು ಯಾಕೆ ತಿಳ್ಕೊಳ್ಳೋದ ಮಂದಿಗೆ ನಗಿಸಿ ನಂಜಿಸಿ ಅವ್ರಿಗೆ ಜ್ಞಾನ ಕೊಡುದ ಸತ್ಯ ಸಂಘ ಅಂದ್ರೆ ಹೆಂಗದ ಯಾಗದ ಒಬ್ಬ ತುಡುಗ ತುಡುಗ ಮಾಡಿ ಓಡಿ ಹೋದ ಪೊಲೀಸ್ ಬೆನ್ನು ಹತ್ತದ ಹ ತುಡುಗ ಕಳ್ಳಗ ಓಡಿ ಹೋದ ಪೊಲೀಸ ತುಡುಗನ ಬೆನ್ನತ್ತಿ ಊರು ಮ್ಯಾಗ ಒಂದು ಸಾಧುನ ಗುಂಪ ಇತ್ತು ಹೌದು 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 ಆ ಗುಂಪದೊಳಗೆ ಸೇರಿಬಿಟ್ಟೀವ ಹಾಂ ಯಾವ ಕಳ್ಳ ಕಳ್ಳ ಅಲ್ಲಿ ಹೋಗಿ ಏನು ಮಾಡ್ದ ಕಳ್ಳ ಅವ ಸಾಧು ಭಿಕ್ಷಕ್ ಹೋದಿದ ತನ್ನ ಮೈಯನ ಅಂಗಿ ಕಳ್ದ ಆ ಸಾಧೂನು ಡ್ರೆಸ್ ಉಟ್ಕೊಂಡಿವ ಹ್ಞೂ ಆ ಗುಂಪದ ಹೌದು ಸಾಧೂನು ಡ್ರೆಸ್ ಕ್ಯಾಣೆ ಉಟ್ಟು ಹಣಿಗಿ ಇಬತ್ತೆ ಹಚ್ಚಿ ಗೂಟಿಗೆ ರುದ್ರಕ್ಷಿದ್ದು ಓಂ ನಮಃ ಶಿವಾನು ಕೊತ ಕೂತ ಮತ್ತ ಆಟೋತನ ಸಾಧು ಎಲ್ಲಿ ಹೋಗಿದ್ರಿ ಹೋಗಿದ್ ಮತ್ತೊಂದು ಊರಿ ಊರಾಗ ಪೊಲೀಸ್ ಬಂದು ಸುತ್ತ ಹಾಕಿದ ದುಪ್ಪ ಹೌದ್ ಒಳಗೆ ಹಣಕಿ ಬಿದ್ದು ನೋಡ್ತಾನೆ ಕಳ್ಳ ಎಲ್ಲಿ ಹೋದ ಸಾಧು ಪುತ್ತ ನಮಸ್ಕಾರ ಅಪ್ಪ ಒಬ್ಬ ಕಳ್ಳ ಓಡಿ ಬಂದ ನನ್ನ ಕೈಯನ್ ತಪ್ಪಿಸ್ಕೊಂಡು ಎಲ್ಲಿ ನೋಡ್ರಿ ಮಟದಾಗ ಇವನೇ ಕಳ್ಳನಿ ಖರೆ ಅವನಿ ಕೇಳ್ತಾನ ಧಂದ ಬೇರೆ ರೀ ನಮ್ ಧಂದ ರೀ ಓಂ ನಮ ಶಿವ ಜಪಮಣಿ ತಿರುವುದೇ ಅವಾಗ ಸಾಧುಗ ನೋಡಿ ಪೊಲೀಸ್ ಅಂದತ್ತ ಏನತ್ರೀ ಕಳ್ಳ ಸಿಗ್ಲಿಲ್ಲ ಸಿಗ್ಲಿಲ್ಲ ಈ ಮಾತ್ಮರ ದರ್ಶನ ರೀ ನನಗಾಯ್ತ ಹೇಳಿ ಎರಡು ನೂರು ರೂಪಾಯಿ ಇಟ್ಟು ನಮಸ್ಕಾರ ಮಾಡ್ದತ್ತ ಕಳ್ಳಗ ಕಳ್ಳಗ ಅವಾಗ ಅವತ್ತ ಕಳ್ಳ ಏನತ್ರಿ ನಾ ಸಾಧುನ ಡಿರೇಷ್ ಮೈ ಮ್ಯಾಗ ಹಾಕೊಂಡು ಈ ಬುತ್ತಿ ಹಚ್ಕೊಂಡು ರುದ್ರಾಕ್ಷಿ ಕೈಯಾಗಿ ಹಿಡಿದ್ರೆ ಕಳ್ಳತ್ ಹೇಳಿ ಹೋಗಿ ನನಗೆ ಎರಡು ನೂರು ರೂಪಾಯಿ ಕೊಟ್ಟು ಒಬ್ಬ ಪೊಲೀಸ್ ಡಿಪಾರ್ಟ್ಮೆಂಟ್ ನಮಸ್ಕಾರ ಮಾಡ್ತಾನಂದ್ರೆ ಹೌದು ಇದು ಸತ್ಯ ಸಂಘ ಇದ್ರ ಬರೀ ಕೂಡ ಸಂಘ ಆದ ಹೌದು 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 ನಾ ಸಾಕ್ಷಾತ್ ಸಾಧು ಆದ್ರೆ ಕಿಮ್ಮತ್ತಿರ್ಬೇಕಂತ ಹೇಳಿ ಆ ಸಾಧು ತನ್ನ ಕೂತತ್ರಿ ಭಿಕ್ಷಾ ಬೇಡಿ ಹೌದು ಹೌದು ಬಂದತ್ತ ನಿನ್ನ ಅರ್ಬಿದಿಂದ ನನ್ನ ಕಳ್ಳತನ ಓಡಿ ಹೋಗ್ಯದ ಹೌದು ಹೌದು ನನಗೆ ಆಶೀರ್ವಾದ ಹೇಳಿ ಆ ಸಾಧುನ ಪಾದ ಬಿದ್ದ ಹೌದ ಹೌದು ತಾತ್ಪರ್ಯ ಏನು ಏನದರಿ ಸತ್ಯ ಸಂಘದಲ್ಲಿ ಇಂಥ ಶಕ್ತಿ ಅದ ಅದಕ್ಕೆ ಹೇಳ್ತಾರೆ ರೀ ಮಾತ್ಮರು ಏನತ್ತ ಸತ್ಯ ಶರಣರ ಸಂಘವಿರಲು ತೀರ್ಥವ್ಯಾತಕೋ ನಿತ್ಯ ಜ್ಞಾನಿ ಆದ ಮೇಲೆ ಚಿಂತೆ ಯಾತಕೋ ತಾವು ಇಲ್ಲಿ ಬಂದಿರಿ ಇದು ಯಾವ ಉಪಯೋಗ ಹಾ ಉಪಯೋಗ ಬ್ಯಾರೆ ಹಾ ಸದೂ ಉಪಯೋಗ ಇವು ಎರಡು ಒಂದೇ ಆಗಲ್ಲ ನೀವು ಹೊಲ್ದಾಗ ಒಂದು ಸಾಮಾನು ಬಿದ್ದದ ಮನೆಯಾಗ ಒಂದು ಸಾಮಾನು ಬಿದ್ದದ ಏ ಇದು ಉಪಯೋಗ ಬರ್ತದೋ ಉಪಯೋಗಕ್ಕೆ ಬರ್ತದ ತಗದಿಡು ಅದು ಹೆಂಡ್ರ ಮಕ್ಕಳಿಗೆ ಬೇಕಾಗದು ಉಪಯೋಗ ಹೌದು ಹೌದು ಇಲ್ಲಿ ಬಂದಿರಲ್ಲ ಹ್ಮ ಈ ಫೌಳಿ ಒಳಗೆ ಹಿಂದೆ ಏನು ಕೇಳ್ತೀರಿ ಇದು ಸದುಪಯೋಗ ನಿನಗೆ ಮೋಕ್ಷಕ್ಕೆ ಬಾಕಲ್ ಇದು ಹೌದು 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 ಇಲ್ಲಿ ಏನು ಇದು ಕೇಳ ಆನಂದದ ಹೌದು ಹೊಲ್ದಾಗೇನು ಮುಚ್ಚಿಟ್ಟಿದಿ ನಿನ್ನ ಹೆಂಡ್ರ ಮಕ್ಕಳಿಗಲ್ಲ ಹೌದು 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 ಇಷ್ಟೇ ತಿಳ್ಕೊಳ್ಳೋದು ಮತ್ತೊಂದಿಲ್ಲ ಇಲ್ಲ ಇಲ್ಲ ಅದಕ್ಕೆ ಇಂದಿನ ದಿವಸ ಯಾವ ನನ್ನ ಮನಕಾರು ಶು ಹುಟ್ಟಿ ಬಂದ ಹೌದು ಎಲ್ಲಿ ಸಾಂಗ್ಲಿ ಜಿಲ್ಲೆ ಜತ್ ತಾಲೂಕಾ ಹೊನ್ನ ಬೆಹೂರಿಯಲ್ಲಿ ಹೊನ್ನ ಬೆಹೂರಿಗೆಯಲ್ಲಿ ಹಿಂಡ ಸಿದ್ಧರಲ್ಲಿ ಪುಂಡ ಸಿದ್ಧನ ಜನ್ಮವಾಯಿತು ಹೌದು ಹೌದು ಜನ್ಮವಾಯಿತು ಹದಿಮೂರು ದಿವಸದ ಕಂದ ತೊಟ್ಟಿಲು ಜಿಗದು ಆಸಂಗಿ ಮಡ್ಡಿಗೆ ಚೆಂಡ ಆಡ್ಲಕ್ ಹೋದ ಹದಿಮೂರು ದಿನಕ್ಕೆ ಹದಿಮೂರು ದಿವಸಕ್ಕೆ ನಮ್ಮ ವರ್ಷಾದ್ರೂ ಹೊರಗೆ ಬರಲ್ಲವು ಅವು ವೈದ್ಯ ದವಾಖಾನೆಗೆ ಅಡ್ಮಿಟ್ ಮಾಡಿದ್ರು ಬಾಯಾಗ ಮನಿ ಹಿಡಿಯಲು ಹ್ಮ್ ಹ್ಮ್ ನಿಮ್ಮ ನಮ್ಮು ಅವ್ರ ಇದ್ದಿತ್ತಿಲ್ಲ ಹೌದ ಹೌದು ಉಳ್ಳಂತ ಮಗ ಹುಟ್ಟಿದ್ದ ಪರಮಾತ್ಮ ಪರಮಾತ್ಮ ಅಲ್ಲಿ ಜನ್ಮವಾಯಿತು ಹೌದು ಕನಬಾಯಿ ತೊಟ್ಟಿನದಲ್ಲಿ ಹಾಕಿ ಬೋರಿ ಹಳ್ಳಕ್ಕೆ ನೀರಿಗೆ ಹೋದಳು ಹೌದ ಹೌದು ತಾಯಿ ತಾಯಿ ತೊಟ್ಟಿನ ಒಳಗಿಂದ ಜಿಗದು ರಾಣಿ ರೈತರ ಮಕ್ಕಳು ಕೂಡ ಚೆಂಡಿನ ಆಡ್ತಾಡ್ಲಕ್ಕ ಮೂರು ದಿವಸ ಹೌದ ಹೌದು ಹೌದು ನೀರು ತಂದು ಕೊಡ ಇಳಿದು ತೊಟ್ಟಲಕ್ಕೆ ನೋಡ್ತಾಳೆ ಮಗ ಇಲ್ಲ ಎಲ್ಲ ನನ್ನ ಮಗ ಎಲ್ಲಿ ಹಾದಿ ಓಣಿಯಾಗಿ ಕೇಳ್ಕೊತು ಆಸಂಗಿ ಹಾದಿ ಹಿಡ್ದಿ ಒಳಗೆ ಹೌದಾ ಹೌದ ಆಸಂಗಿ ಹಾದಿ ಹಿಡಿದು ಓಣೆಯಾಗಿ ಕೇಳ್ತಾಳೆ ನಿನ್ನ ಮಗ ಈ ಕಡೆ ಹೋಗಿ ಅಂತ ಹೇಳ್ತಾರೆ ಹೌದು ಹೋಗುತ್ತಾನ ಹನ್ನೆರಡು ಹುಡುಗರು ಕೂಡ ಚೆಂಡ ಆಡ್ತಾನೆ ಹೌದು ಹೌದು ಯಾರು ಮಲಕಾರಿಸಿದ್ದ ಮಲಕಾರಿಸಿದ್ದ ಅವಾಗ ಕಣ್ಣಿನಿಂದ ನೋಡ್ತಾಳೆ ಕನ್ನವ್ವ ಹೌದ ಹೌದು ನನ್ನ ಮಗ ಕಲಿಯೋಗದಲ್ಲಿ ಕೃಷ್ಣ ಅವತಾರ ಹಿಂಡ ಸಿದ್ಧರಲ್ಲಿ ಪುಂಡ ಸಿದ್ಧ ಸೂರ್ಯನ ಕಿರಣ ಬಂಗಾರದ ಜಡಿ ಹೌದಾ ಹೌದಾ ಮದನಿಗೆ ಹೇಳಿ ಮೂರ್ ಹಾದಿದ ಮಣ್ಣು ತೊಗೊಂಡ್ಲಿಕ್ಕೆ ಮಣ್ಣ ಮೂರ್ ಹಾದಿದ ಮಣ್ಣು ತಗೊಂಡು ನನ್ನ ಖುಷಿಗೆ ನೆದರ್ ತೆಗಿಬೇಕು ದೃಷ್ಟಿ ತೆಗಿಬೇಕು ಹೌದ ಹೌದು ಹೌದ್ ಹೌದು ಮಣ್ಣು ತೊಗೊಂಡು ಹೊಂಟಾಳ ಮಲಕಾರ ಮುಂದೆ ಬರ್ತಾನೆ ಹ ನೀ ಕೈಯಾಗಿ ಏನು ತಂದಿ ಆ ಯಾರಿಗಿ ಅವು ಕೇಳ್ತಾನೆ ತಾಯಿ ಕೇಳ್ತಾನೆ ನಿ ಕೈ ಒಳಗೆ ಏನು ತಂದಿ ನಿನಗೆ ದೃಷ್ಟಿಯಾಗದ ಅಂತ ಹೇಳಿ ನಾ ಮಣ್ಣ ತಂದೆ ಹಾ ಹಾ ನಿನಗೆ ಇಳಿಸಿ ಹೋಗಿಬೇಕು ಅಂತ ಹೇಳಿ ಹೌದು ಹೌದು ಅವಾಗ ಹೇಳತನ ತ್ರಿಕಾಲಜ್ಞಾನಿ ಏನು ತಾರಿ ಹಿಂದ ಸಿದ್ದರಲ್ಲಿ ಪುಂಡ ಸಿದ್ದಾ ಕರಿಯೋಗದಲ್ಲಿ ಕೃಷ್ಣ ಅವತಾರ ಮಾವನಂತಾ ಚಲುವಾ ಭಾವನಂತಾ ಉಗ್ರ ಕೃಷ್ಣಾ 우ತಾರ ಮಗಾ ಬೇಡಿ ದಿ ನನಗೆ ಹೌದು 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 ಹಿಂತ ಮಗನಿಗೆ ನೆದರಯಾದ ದೃಷ್ಟಿಯಾಗದ ಅಂತ ಹೇಳಿ ಮಣ್ಣ ತರ್ತೀಯ ಹುಚ್ಚಿ ಸತ್ತು ಬಳಕ ಮಣ್ಣು ಕೊಡ್ತಾನ ಜನ ಹೌದು ಹೌದು ನೀ ಮಣ್ಣು ಮಾಡುತ್ತೆ ಹುಚ್ಚಿ ನನ್ನ ತಾಯಿ ಅಲ್ಲ ಒಳಕಾರ್ಸಿದ್ದ ನೀ ನನ್ನ ತಾಯಿ ಅಲ್ಲ ಅಲ್ಲ ಅಲ್ಲಿ ತಾಯಿದ ಮಗಂದು ವಾದ ನಡೀತದೆ ಆ ಸಂಗಿ ಭೂಮಿ ಒಳಗೆ ಹೌದು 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 ನೀ ನನ್ನ ತಾಯಿ ಅಲ್ಲತ್ತಿ ಮಾತಾನೆ ನನ್ನ ಮಗ ಇದ್ದೀನಿ ನನ್ನ ಮಲಿ ಕುಡಿ ಹೇಳಿ ಹಾಕಿ ಒದರ್ತಾಳ ಹೌದು ಹೌದು ಅದಕ್ಕೆ ಹೇಳ್ತಾನವ ಈ ಜಗತ್ತದೊಳಗೆ ಲೋಕದ ಜನರು ಮಣ್ಣು ಕೊಡ್ತಾರೆ ನೀ ನನಗೆ ಮಣ್ಣು ಅಂತ ಹೇಳಿ ಧಿಕ್ಕಾರ ಮಾಡ್ತಾನೆ ಹೌದು ಹೌದು ಇದೇ ಸಂದರ್ಭವನ್ನು ನಾಲ್ಕು ನುಡಿ ಹಾಡಿ ಹೇಳೋದು ಹೇಳ್ರಿ ಹೇಳಿ ಹೇಳಿ